Good morning. ತಂಡಿ ಹಾಕ್ಯಂಡ್ ಜಡಿ ಹಾಕೈತೈತಿ ಎಲ್ಲ ಕಡೆಗೆ. ಕೆಲ್ಸ ಇಲ್ಲ ಬಲ್ಸಲ್ಲ ಅವನು. ಕನಕಾಂಬ್ರ ಹೊರಕಂದ್ರ ಹೂ ಸರಿಯಾಗಿ ಅಳ್ಳೆ ಅಲ್ಲ, ತಂಡಿ ಬಡ್ತಕ್ಕ. ಹೊರಗಡೆ ಈ ಸದ್ಯ ಏನು ಕೆಲಸ ಇಲ್ಲ. ಇವತ್ತು ಮನೆಗೆ ಆಗ್ಬೋದಾ ಅಂತ. ಕೆಲಸ ಇಲ್ಲಿದ್ರೆ ಮನೆಗೆ, ಹೊರಗಡೆ ಏನಿರ್ತದೆ ಬದನೆಕಾಯಿ ನೋಡೋಣ. 10 ಗಂಟೆ ಹೊಡತಿ ಏನಾರ ಓಡಾದ್ರೆ ಹೋಗೋದು, ಇಲ್ಲ ಅಂದ್ರೆ ಅಣ್ಣ ನಾ ಫೇಲ್ ಆದೆ, ಅಮೇರಿಕಾ ಫಾಲ್ ಆದೆ ಅಷ್ಟೇ. ಬೆಳಕರತಿ ಹೊಲ್ದಾಗ ಬಂದೀನಿ. ಅವನವನ ತಂಡಿಗೆ ಮನುಷ್ಯನ ದುಂಡ್ಗಾಕನ ಹೂವು ಹಾಕ್ಬೇಡ ಪಾಪ ಗಿಡದಾಗಿರೋ. ಸರಿಯಾಗಿ ಅಳ್ಳಿಲ್ಲ, ಎರಡೆರಡೇ ದಳ ಅಳ್ಳ್ಯಾವ. ಸುಮ್ಮನೆ ಯಾಕೆ ಅವು ಈಡಾಗೋದಿಲ್ಲ. ಅದಕ್ಕೆ ಇವತ್ತೊಂದಿನ ಗ್ಯಾಪ್ ಮಾಡಿ ನಾಳೆ ಅದು ಬಿಡ್ತೆ. ಅದಕ್ಕೆ ಸುಮ್ಮನೆ ಹೊಲ್ದಾಗ ನೋಡ್ಕೊಂಡು ಅಂತ ಬಂದೆ ಅಷ್ಟೇ. ಮತ್ತೆ ಹೂವು ಅಳ್ಳಿಲ್ಲ ಇವತ್ತು ಗ್ಯಾಪ್. ಈಗ ಮನೆಗೆ ಹೋಗಿ ಸ್ವಲ್ಪ ಊಟ ಮಾಡ್ಕೊಂಡು ಬೇರೆ ಏನಾರ ಕೆಲಸ ಐತಂತ ನೋಡ್ಬೇಕು ಅಷ್ಟೇ. ಗಾಡಿ ತಗೊಂಡು ಹೊಂಟ್ರದು ಎದಕ್ಕಪ್ಪ ಅಂದ್ರೆ, ಕೊಟ್ಟೂರ ಕೆಲಸ ಮಾಡಿದ ಹಳೆ ರೊಕ್ಕಗಳು ಬ್ಯಾಲೆನ್ಸ್ ಇದ್ವು, ಅವನು ಇಸ್ಕೊಂಡು ಕೆಲಸ ಐತಿ ಹಿಡ್ಕೊಂಬರಕ್ ಹೋಗಷ್ಟೆ. ಅದಕ್ಕೆ ಹೊಂಟ ಏನಾಗತ್ತ ಅದು ಮಾಡ್ಕೊಂಡು ಆ ಕಡೆ ಮುಂದಕ್ಕೆ ಕಟ್ ಅಲ್ಲಿಗೆ. ಹ್ಞೂ ಕಡೆ ಬ್ಯಾಲೆನ್ಸ್ ಅಲ್ಲಿ ಕಟ್, ಫಸ್ಟ್ ಕಟ್, ಅದು ಸರೋಗತ್ತಲ್ಲ ಅದು. ಅಡಿಗಳು ಮ್ಯಾಕ್ ಹೋತಂದ್ರ ಅದು ಬ್ಯಾಲೆನ್ಸ್ ಇಲ್ಲಪ್ಪ. ತಡೆ. ಈಗ ಈಗ ಅದು ಒತ್ಕೊಂಡ್ಬಿಡ್ತದ ಮತ್ತೆ ಹೆಂಗಾರ. ಈ ಪಟ್ಟಿ ಈ ಕಡೆ ಒಂದು ಕಟ್ರೆ ಫುಲ್ ಹಿಡ್ಕಂತತಿ. ದನಗಳಿಗೆ ನೆರಿಕಿ ತಂಡು ಹೋದ್ಮೇಲೆ ಬೇಸಿಕಲ್ ಬರ್ತಲ್ಲ ಮತ್ತೆ. ಅದಕ್ಕೆ ಇವಾಗಲೇ ಅಡ್ವಾನ್ಸ್ ರೆಡಿ ಮಾಡ್ಬೇಕು. ಹೂ ನಾಳೆ ಸರಕತ್ತಲ್ಲಪ್ಪ ನಾಳೆ. ಹಾಂ, ನಾನು ಬರತ್ತಿಗಲೇ ಅಪ್ಪಾಜಿ ನಾಲ್ಕು ಗೂಟ ಹೋಗೋದು ಈ ಕಡೆದೆಲ್ಲ ಹಾಕ್ಬಿಟ್ಟೈತಿ. ಈಗ ಬಂದು ಇವಾಗ ಜಾಯಿಂಟ್ ಮಾಡಿ ಹಾಕಿ ಉದ್ದನ್ ಸಾಳ ಕಡ್ಕೊಂಬರಾಕ ಮತ್ತೆ ಎಲ್ಲಿದಾವ ಹಸಿ ಸಾಳ ಮತ್ತೆ ಅಲ್ಲಿ ಹೊಲ್ದಾಗ ಹೋಗಕ್ಕ. ಮತ್ತೆ ಹೊಲಕ್ಕೆ ಹೋಗ್ಬೇಕು. ಇದು ಮತ್ತೆ ಬ್ಯಾಲೆನ್ಸ್ ಹಂಗ ಉಳ್ಕೊಂತೈತಿ ಕಟ್ಟೋದು. ಏ ಜಾಯಿಂಟ್ ಮಾಡ್ಬಿಡಪ್ಪ, ಎಲ್ಲವೂ ಜಾಯಿಂಟ್ ಇರ್ಬಾರ್ದು ಹಂಗೆ.
ಏ ಎಲ್ಲ ಪ್ರತಿಯೊಂದು ಏನೋ ಸೆಂಟ್ರಿಗೆ ಏನೋ ಜಾಯಿಂಟ್ ಇದ್ರೆ ಓಕೆ, ಆ ಕಡೆ ಈ ಕಡೆ ಸೀದಾ ಇದ್ರೆ ಎಲ್ಲವೂ ಜಾಯಿಂಟ್ ಇದ್ರೆ ಜಂಪ್ ಹಿಡಿಯಕ್ಕಲ್ಲ ಅದು.
ಹಿಂಗೆ ಹಾಕಿ ಒಂದು ಗೂಟ ಒಗಿಬೇಕು ಇಲ್ಲಿ ಇಲ್ಲಿ.
ಗೂಟ ಹೋಗಿದ್ರೆ ಜಂಪ್ ಹಿಡ್ಕೊಳಕಲ್ಲಪ್ಪ ಅದು.
ಹಿಡಿತೈತೆ ಅಲ್ಲಿ, ಇಲ್ಲಿ ಒಂದು ಗೂಟ ಹಿಂಗೆ ಸೆಂಟ್ರ್.
ಹ್ಞೂ, ಫಸ್ಟ್ ಇಲ್ಲೊಂದು ಎರಡು ಗೂಟ ಹೋಗ್ಯಾಕ, ಒಂದು ಗೂಟ ಹೋಗಿದ್ರೆ ಸರಿ ಹೋಗತ್ತೆ ನೋಡು. ಒಂದು ಗೂಟ ಹೋಗೋದು ಜಂಪ್ ಹಿಡಿಯಂಗೆ ಮಾಡ್ಕೊಂಡ್ರೆ ಆ ಕಡೆಗೆ ಹಾಕ್ಬೋದು, ನಡಿತೈತಿ. ಈಗೇನು ಆ ಕಡೆ ಬರೋ ಬಿಟ್ಟು ಈ ಕಡೆಗೆಲ್ಲ ಹೊಡ್ದಾಕವನ್ನ
ಹ್ಞೂ.
ಮತ್ತೆ ನಾವು ಕೊಡ್ಲಿ ತರಲಿ, ದೊಡ್ಡ ಕೊಡ್ಲಿ.
ಮನ್ಯಾಗ ಐತಲ್ಲ.
ಹ್ಞೂ,
ಹಿಂಗ.
ಕೊಡ್ಲಿ ತಂದ್ಬಿಟ್ಟು ದೊಡ್ಡ ಕೊಡ್ಲಿ ತಂದು ಹೊಡ್ತಾ ಹೊಡ್ದಾಕ್ಬಿಡಂತೆ ಮನೆ ಕಟ್ಟಿಗೆರ ಹಾಕ. ಇನ್ನು ಎಷ್ಟು ಗೂಟ ಬೇಕು? ಒಂದು, ಎರಡು.
ಒಂದೇ ಒಂದೇ.
ಸೆಂಟ್ರಿಗೆ ಒಂದು ಸಾಕು.
ಹ್ಞೂ, ಅಲ್ಲಿ ಎದಕ್ಕೆ ಬೇಕು? ಅಲ್ಲಿ ಬೇಡ.
ಅಲ್ಲಿ ಆ ಮೂಲಿಗೆ.
ಮೂಲಿಗೆ ಬೇಡ.
ಏನು ಸೆಂಟ್ರಿಗೆ ಒಂದು ಸಾಕು ಹಂಗಾರೆ?
ಹ್ಞೂ.
ಈ ಕಡೆಗೆ ಏನಾಯ್ತಲ್ಲ ಅಲ್ಲೇ ಮೂಲೆಗೆ ಇಲ್ಲಿ. ಹ್ಞೂ, ಇವೆಲ್ಲ ಅಡ್ಡ ಮೇಲೆ ಹಾಕಕ್ಕೆ ಬರುತ್ತಾ ಮೇಲೆ ಹಾಕಕ್ಕೆ?
ಹ್ಞೂ.
ಈಗೇನು ಇಲ್ಲಿರೋ ಒಂದು ಹೊಡ್ಯಾಕಟ.
ಅಲ್ಲಿ ಒಂದು ಹಾಕಿದ್ರೆ ಪಾಡಲ್ಲ.
ಹ್ಞೂ, ನಾ ಬಾಲಿಗೊಂದು ಹಾಕಿರ ಪಾಡ್ ನನಗೆ ಅನ್ಸೋ ಮಟ್ಟಿಗೆ.
ಯಾಕಂದ್ರೆ ಹೌದಾ?
ಆಟ ಆಟ ಇನ್ನು ಯಾವ ಬರ್ತಾವ ಅವನ್ನೆಲ್ಲ ತಕೊಂಡೆ ಬೇಕಾಗಲ್ದವೆಲ್ಲ ಹೊಡ್ದ ಹೊಡೆದು ಬಿಸಿ ಹಾಕಿರತ್ತಾಟ.
ಹ್ಞೂ. ಇಲ್ಲಿ ಒಂದು ಐತೆ.
ಹಾಂ.
ಇದೊಂದು ಬರ್ತೈತೆ ಗೋವು ಅಲ್ಲಿಗೆ.
ಹ್ಞೂ,
ಅಲ್ಲಿಗಿದೆ ಸಾಕಲ್ಲ, ಸಿಂಪಲ್.
ಸಾಕು.
ನಡಬತ್ತಿ ಬಂದು ಅದು ಅದನ್ನ ಹಾಕ್ಬಿಟ್ರೆ ಸಿಮ್ಮಂಗೆ ಬಾರ ಹಿಡಿತೈತಿ.
ಹ್ಞೂ.
ಇಲ್ಲಿ ಒಂದು ಇದು ಐತಲ್ಲ.
ಹ್ಞೂ, ಇಲ್ಲೇ ಐತಲ್ಲ ಇದು, ಈ ಕಡೆಗೆ ಇದು ಐತಲ್ಲ ಇದು.
ಇದರಲ್ಲಿ ಇದು ಇದು.
ಹ್ಞೂ, ಅದಮ್ಮ ಸೆಂಟ್ರಿಗೆ ಸಾಕಲ್ಲ.
ಹ್ಞೂ, ಅಲ್ಲಿ ಒಂದು ಸೆಂಟ್ರ್ ಕಂಡ್ರೆ
ಹ್ಞೂ ಹ್ಞೂ.
ಆ ಕಡೆ ತಿರ್ಗಿದಂಗೆ ಅಲ್ಲಿ ಒಂದು ಹಾಕ್ಕೊಂಬಿಟ್ರೆ.
ಹೌ, ಎರಡಕ್ಕೆ ಸರಿ ಹೋಗತ್ತೆ.
ಹ್ಞೂ, ಅದು ಊಟ ಐತಲ್ಲ ನೀಟ್ಗೆ.
ಹಾಂ.
ಸೆಂಟ್ರ್ ಹಾಕೋದು ಕಟ್ಬಿಡೋದು ಹಿಂಗೆ.
ಹಾಂ, ಮತ್ತೇನಲ್ಲ 1 ಗಂಟೆ 1:30. ಅದಕ್ಕೆ ಹೋಗಿ ಉಂಡು ಬಂದು ನಾನು. ನಮ್ಮಪ್ಪ ನಮ್ಮ ತಮ್ಮಗೆ ಹೋಗಿ ಬುತ್ತಿ ಕಟ್ಕೊಂಬಂದೆ. ಅವ್ರನ್ನ ಉಣ್ಣಕ್ಕೆ ಕಳ್ಸೀನಿ, ನಾನು ನೀರು ಬಿಡಕ್ಕೆ ಬಂದೀನಿ. ರಾಗಿಗೆ ನೀರು ಬಿಡಕತ್ತೀನಿ, ಅವ್ನು ಹೋಗಿ ಉಣ್ಣಕ್ಕೆ ಹೋಗ್ಯಾನ. ಈಗ ಉಂಡು ಬರ್ತಾನೆ ವಾಪಸ್ ಇಲ್ಲಿಗೆ. ನಾನು ಕಟ್ಟಿಗೆ ಹೊಡ್ಯಕ್ಕೆ ಹೋಗಲ್ ಮೇಲೆ ಉಣ್ಣ ತಕನ ನಾನು ತಿರುವುದಷ್ಟೆ. ತಮ್ಮಲೆ ಉಂಡು ನೀರು ಬಿಡಕ್ಕೆ ಬಂದಾನ. ಏಣ ನಿನ್ನ ಮನೆಗೆ ಹೋಗಂದ, ನಾನು ಬಿಡ್ತಾನೆ ಹೋಗಂದ. ನಾನು ಮನೆ ಕಡೆಗೆ ಜೈ. ಅಲ್ಲಿ ಕಡಿಯ ಕಡೆ ಅನ್ಕಂಡೆ, ವಾಪಸ್ ಕಡ್ದು ಬಿಸಿ ಆಕೈತಿ. ನಾನು ಹೋಗಿ ಬುತ್ತಿ ತರತ್ತಿಗೆ. ಇನ್ನು ಇವತ್ತಿಗೆ ಇನ್ನೇನು ಇವತ್ತೇನು ಕೆಲಸ ಉಳ್ಕೊಂಡಿಲ್ಲ. ನೀರು ಹೊಡೆದೇನ ತಮ್ಮ ಬಿಡ್ತಾನೆ, ನಾನು ಮನೆ ಕಡೆಗೆ ಹೊಂಟೆ. ಇವತ್ತಿಗೆ ನಮ್ಮ ಅಮರ ಚಿತ್ರಕಥೆ ಇಷ್ಟೇ. ಓಕೆ.